Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಲಾಗಲ್ಲಿ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋವನ್ನು ಕೊನೆಯವರೆಗೆ ಸ್ಕಿಪ್ ಮಾಡಿದೆ ನೋಡ್ರಿ. ಹಾಗೆ ಇವತ್ತಿನ ಲಾಗಲ್ಲಿ ನನ್ನ ಮಗನಿಗೆ ಸ್ಕೂಲಿಗೆ ಬಿಟ್ಟು ಬರ್ಬೇಕಂತ ಹೊಂಟೀವ್ರಿ ಗುಲ್ಬರ್ಗದಲ್ಲಿ. ಗುಲ್ಬರ್ಗದಲ್ಲಿ ಯಾವ ಸ್ಕೂಲ್ ಅಂತ ಕೊನೆವರೆಗೆ ನೋಡ್ರಿ, ಗೊತ್ತಾಗುತ್ತೆ. ಹಾಗೆ ಗುಲ್ಬರ್ಗದವರಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ತೋಟದ ಮನೆಯಿಂದ ನನ್ನ ಮಗನಿಗೆ ಸ್ಕೂಲಿಗೆ ಬಿಡ್ಬೇಕಂತ ರೆಡಿ ಆಗ್ಯಾರ ನೋಡ್ರಿ ಎಲ್ಲರೂ ಕೂಡ. ಅವನಿಗೆ ಬಾಯ್ ಹೇಳಕ್ಕೆ ಅವ್ರ ಅತ್ತೆ ಆಗಲಿ, ಅವ್ರ ಚಿಕ್ಕಮ್ಮ ಆಗಲಿ, ಅವ್ರ ಅಜ್ಜಿಗಳಾಗಲಿ, ಅವ್ರ ಅಣ್ಣಗಳಾಗಲಿ ಎಲ್ಲರೂ ಕೂಡ ಅವನಿಗೆ ಬಾಯ್ ಹೇಳಕ್ಕೆ ಬಂದಾರ್ರಿ. ಇನ್ನೂ ಸಾಕಷ್ಟು ಜನ ಒಳಗದಾರೆ, ಯಾಕಂದ್ರೆ ಅವ್ರವ್ರ ಕೆಲಸದೊಳಗೆ ಅವ್ರವ್ರು ಬಿಜಿ ಅದಾರೆ. ಎಲ್ಲರೂ ಕೂಡ ಇಲ್ಲಿ ಬಂದು ನಿಂದ್ರಕ್ಕೆ ಆಗಂಗಿಲ್ಲ. ಅದ್ರ ಸಲುವಾಗಿ ಎಲ್ಲ ಕೆಲಸಗಳು ನಮ್ಮದು ರೈತರ ಫ್ಯಾಮ್ಲಿ ಒಟ್ಟಿಗೆನೆ ಬಂದು ಎಲ್ಲರೂ ಕೂಡ ಒಂದೇ ವಿಡಿಯೋದಲ್ಲಿ ಕಾಣಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದ್ರ ಸಲುವಾಗಿ ನೋಡ್ರಿ, ನನ್ನ ಮಗ ಕೂಡ ಯಾಕೋ ಇವತ್ತು ಅವನಿಗೆ ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಅವನು ಸ್ಕೂಲಿಗೆ ಹೋಗೋ ಟೈಮ್ದಾಗಲ್ಲಿ ಅಳ್ಳಕತ್ತಾನ್ರಿ.
ದೋಸ್ತ್ರಲ್ಲಿ ಅಲ್ಲಿ ಅವರೇ ಅಲ್ಲ ಅದಿ ಇವರು ಫೋನ್ ಹಚ್ಚಂತ ಮತ್ತ.
ಅವನಿಗೆ ಕೂಡ ಮನಸ್ಸಿಗೆ ಸಿಕ್ಕಾಪಟ್ಟೆ, ಅಂದರೆ ಎಲ್ಲರಿಗೂ ಬಿಟ್ಟು ಹೋಗ್ಬೇಕಲ್ಲ. ಎಷ್ಟೋ ಜನ ಎರಡೂವರೆ ತಿಂಗಳಾಯ್ತು ರೀ ಫ್ರೆಂಡ್ಸ್ ಅವ್ನು ಇಲ್ಲಿದ್ದು, ಈಗ ಹೋಗ್ತಾ ಇದ್ದಾನೆ. ಎಷ್ಟೋ ಜನ ಬಿಟ್ಟು ಹೋಗ್ಲಿಕ್ಕೆ ಯಾಕೋ ಒಂದು ಸ್ವಲ್ಪ ಕಣ್ಣೀರು ತೆಗೆದು ಅಳ್ಳಕತ್ತಾರೆ. ನಮಗೂ ಕೂಡ ಯಾಕೋ ಮನಸ್ಸಿಗೆ ತುಂಬ ಕಸಿ ಬಿಸಿ ಅನ್ನಿಸ್ತು. ನಮ್ಮ ಆಡು ಭಾಷೆಯಲ್ಲಿ ನಾವು ಕಸಿ ಬಿಸಿ ಅಂತೀವಿ. ಅಂದರೆ ತಾಯ್ದರಿಗೆ ಆಗೋದು, ಮಕ್ಕಳು ಅಳಕತ್ರೆ ತಾಯ್ದರಿಗೆ ಆಗುವ ಸಂಕಟನೇ ಬೇರೆ. ಎಲ್ಲ ತಾಯಂದಿರಿಗೂ ಅದೇ ರೀತಿ ಆಗುತ್ತೆ. ನನಗೂ ಕೂಡ ಇವತ್ತು ನನ್ನ ಮಗ ಅಳೋದು ನೋಡಿ ನನಗೂ ಕೂಡ ಹೋಗುವ ಪ್ಲ್ಯಾನ್ ಏನು ಇರಲಿಲ್ಲ ರೀ ಮೊದಲು. ಆದರೆ ಅವ ಅಳಕತ್ತಿದ್ದು ನೋಡಿ, ಮಮ್ಮಿ ನೀನು ಬಾ, ನನಗೆ ಬಿಡಕ್ಕೆ ನೀನು ಬಾ ಅಂತ ಈ ರೀತಿ ಕೇಳಿದಾಗ ತುಂಬಾ ಸಂಕಟ ಆಲಕತ್ರಿ. ಅದ್ರ ಸಲುವಾಗಿ ನಾನು ಕೂಡ ನನ್ನಿಂದೇನಿಲ್ಲ ಜರೂರತ್ ಕೆಲಸಗಳೇನಿಲ್ಲ, ನಾನು ಕೂಡ ಹೋದ್ರಾಯ್ತು. ಅವನ ಹಾಸ್ಟೆಲ್ ಅವನ ಸ್ಕೂಲ್ ಕೂಡ ನೋಡಿಲ್ಲ ರೀ ಫ್ರೆಂಡ್ಸ್. ಒಂದು ವರ್ಷ ಆಯ್ತು ಅವನು ಗುಲ್ಬರ್ಗ ಒಳಗೆ ಗುಲ್ಬರ್ಗದೊಳಗಿದ್ದು. ಆದರೆ ನನಗೆ ಹೋಗೋಕ್ಕಾಗಿರಲಿಲ್ಲ ನನ್ನ ಹೆಲ್ತ್ ಇಶ್ಯೂ ಇರೋದ್ರಿಂದ. ಈಗಾದರೂ ಹೋದ್ರಾಯ್ತು, ಮತ್ತು ನೆಕ್ಸ್ಟ್ ಪುಣಾಕ್ಕೆ ಹೋದ್ರೆ ನನಗೂ ಕೂಡ ರಿಟರ್ನ್ ಬರೋಕ್ಕಾಗುತ್ತಾ ಆಗೋದಿಲ್ಲ ಅಂಥೇಳಿ ನಮ್ಮ ಐದನ್ನು ಕೂಡ ಡ್ರಾಪ್ ಮಾಡಿ ಬರ್ತೀನಿ ನಿಮ್ಗೆ ಸಿಂದಗಿತನ ಅಂತೇಳಿ ಗಾಡಿನೇ ತೊಗೊಂಡು ಬಂದೇವ್ರಿ. ಟೈಮ್ ನೋಡ್ರಿ ಈಗ ಎಂಟಾಗ್ಯದ. ಬೆಳಗ್ಗೆ ಒಂದಿಷ್ಟು ಏನರ ತಿನ್ನಂತೆ ಅವ್ರ ಅಜ್ಜಿಗಳು ಎಲ್ಲರೂ ರಗೋಡ್ ಹೇಳಿದ್ರೆ, ಆದರೂ ಕೂಡ ಅವೇನೂ ತಿನ್ನಲಿಲ್ಲ. ಸುಮ್ಮನೆ ಒಂದು ಸ್ವಲ್ಪ ನಾಷ್ಟ ಮಾಡ್ತಾನಂತೇಳಿ ಇಲ್ಲಿ ಸಿಂದಗಿ ಸಂಗಂಬಾರ್ ಹೋಟೆಲ್ದೊಳಗೆ ಸ್ವಲ್ಪ ನಾಷ್ಟ ಮಾಡ್ಕೊಂಡೇವ್ರಿ. ಯಾರೆಲ್ಲ ಸಿಂದಗಿಯಿಂದ ಹಾಗೆ ಸಿಂದಗಿ ಆಸುಪಾಸು ಹಳ್ಳಿಯಿಂದ ನೋಡ್ತಾ ಇದ್ದೀರಾ, ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡ್ರಿ, ಸಿಂದಗಿ ಬಸ್ ಸ್ಟಾಪ್ ಒಳಗೆ ನಮಗೆ ಡ್ರಾಪ್ ಮಾಡಿ ಇವತ್ತು ನಮ್ಮ ಐದನ ಹಾಗೆ ನಮ್ಮ ತಂಗಿ, ನಮ್ಮ ಮನೆಯವರು, ನಮ್ಮ ಅತ್ತೆ ಕೂಡ ರಿಟರ್ನ್ ಹೊಳ್ಳಿ ಪುಣಾಕ್ಕೆ ಹೋಗ್ತಾ ಇದ್ದಾರೆ. ಅಂದ್ರೆ ಅವರಿಗೆಲ್ಲ ಕೆಲಸ ಅದಾರೆ, ಅವರು ಕೂಡ ಕಂಪ್ನಿ ಸುಟ್ಟಿ ಮಾಡಿ ಬಂದಾರ. ನಮ್ಮ ಐದನ್ ಕೂಡ ಕೆಲಸ ಅದ, ಅದ್ರ ಸಲುವಾಗಿ ಅವ್ರು ಹೋಗ್ತಾ ಇದ್ದಾರೆ. ಆದರೆ ನಾನು ನಮ್ಮ ಮಾಮಾರು ಹೋಗ್ತಾ ಇಲ್ರಿ. ಇನ್ನೂ ಒಂದು ಮನ್ಯಾಗ ಸಣ್ಣ ಫಂಕ್ಷನ್ ಅದ ರೀ, ಅದನ್ನು ಮುಗಿಸ್ಕೊಂಡು ಹೋದ್ರಾಯ್ತು ಅಂತೇಳಿ ನಾವು ಇಲ್ಲೇ ಉಳ್ಕೊಂಡೀವ್ರಿ. ಹಾಗೆ ಇವತ್ತು ಅವನಿಗೆ ಸಣ್ಣ ಮಗನಿಗೆ ಗುಲ್ಬರ್ಗ ಬಿಟ್ಟು ಬಂದು ಇನ್ನೂ ಒಂದು ಎರಡು ದಿವ್ಸ ಬಿಟ್ಟು ದೊಡ್ಡವನಿಗೆ ಅವನಿಗೆ ಗು ಬಿಜಾಪುರಕ್ಕೆ ಬಿಟ್ಟು ಬಂದು ನೆಕ್ಸ್ಟ್ ಮುಂದಿನ ವಾರ ತನಕ ಒಂದು ವಾರ ತನಕ ಆದರೂ ಫಂಕ್ಷನ್ ಅದ ರೀ ಮನ್ಯಾಗ, ಅದು ಮುಗಿಸ್ಕೊಂಡು ಹೋದ್ರಾಯ್ತು ಅಂಥೇಳಿ ಇಲ್ಲೇ ಉಳ್ಕೊಂಡಿದ್ವಿ ಫ್ರೆಂಡ್ಸ. ಇಲ್ಲಿ ನಮ್ಮ ಹಳ್ಳಿ ಒಳಗೆ ಅಂದರೆ ನಮ್ಮ ಊರಲ್ಲಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿರಿ, ಈಗ ಸಿಂದಗಿ ಬಸ್ ಸ್ಟಾಪಿಂದ ಈಗ ಜೇವರ್ಗಿ ಬಸ್ ಸ್ಟಾಪ್ ರೀ, ಡೈರೆಕ್ಟ್ ಜೇವರ್ಗಿ ಬಸ್ ಸ್ಟಾಪ್ದೇ ವಿಡಿಯೋ ಮಾಡಿದ್ದು. ಹಾಗೆ ಇದು ಸಂಗೈ ಹೊಳಿ ರೀ ಫ್ರೆಂಡ್ಸ. ನೋಡಿರಿ, ಹೋದ ವರ್ಷ ಮಳೆ ಇರ್ಲಾರ್ದ ಬಟ್ಟಿಗೆ ಹೊಳಿ ಒಳಗೆ ನೀರೇ ಕಾಣ್ತಾ ಇಲ್ಲ. ಮಳೆ ಆದ್ರೇ ಬೆಳೆ ಚಂದ ಇರ್ತಾವೆ ರೀ. ಅದೇ ರೀತಿ ಮಳೆ ಆದ್ರೇ ಹೊಳ್ಯಾಗ ನೀರು ಇರ್ತಾವೆ, ಹೊಳ್ಯಾಗ ನೀರೇ ಕಾಣಿಸ್ತಾ ಇಲ್ಲ.
ನೋಡ್ರಿ, ಈಗ ಗುಲ್ಬರ್ಗಕ್ಕೆ ಬಂದಾಯಿತು ಫ್ರೆಂಡ್ಸ. ಗುಲ್ಬರ್ಗದಲ್ಲಿ ಯಾವ ಸ್ಕೂಲ್ ಅಂತ ನೋಡ್ರಿ. ಇನ್ನೂ ಸ್ವಲ್ಪನೇ ಸ್ವಲ್ಪ ಇದೆ ವಿಡಿಯೋ, ಜಾಸ್ತಿ ಏನಿಲ್ಲ. ವಿಡಿಯೋ ನೋಡಿದ ಕೂಡಲೇ ನಿಮ್ಗೆ ಗೊತ್ತಾಗುತ್ತೆ. ಯಾರೆಲ್ಲ ಯಾರ ಮಕ್ಕಳೆಲ್ಲ ಅದೇ ಸ್ಕೂಲಲ್ಲಿ ಕಲಿತಾರಂತೆ ಕಮೆಂಟ್ ಮಾಡಿ ಹೇಳಿ.
Como que para preparar todo, ¿verdad? Y poder suplir a también cualquier cosa de la
ಗುಲ್ಬರ್ಗಕ್ಕೆ ಬಂದಾಯಿತು ಫ್ರೆಂಡ್ಸ. ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಈಗ ಆಟೋ ಹಿಡ್ಕೊಂಡು ಅವರು ಸ್ಕೂಲಿಗೆ ಹೋಗ್ಬೇಕು ನೋಡ್ರಿ. ಈಗ ಸ್ಕೂಲಿಗೆ ಬಂದೆವು ನೋಡ್ರಿ ಫ್ರೆಂಡ್ಸ. ನನ್ನ ಮಗನ ಸ್ಕೂಲ್ ಹೆಸರು ಶರಣಬಸವ ವಿಶ್ವವಿದ್ಯಾಲಯ, ಶರಣಬಸವ ಯೂನಿವರ್ಸಿಟಿ. ಸ್ಕೂಲ್ ನೋಡಿದ್ರೆ ಆಶ್ಚರ್ಯ ಆಗಿಬಿಡ್ತು ನನಗೂ ಕೂಡ. ಫಸ್ಟ್ ಟೈಮ್ ನಾನು ಕೂಡ ಫಸ್ಟ್ ಟೈಮ್ ಬರ್ತಾ ಇರೋದು. ಗುಲ್ಬರ್ಗದೊಳಗೆ ಟಾಪ್ ಟೆನ್ ಸ್ಕೂಲ್ನೊಳಗೆ ಇದನ್ನು ಒಂದು ಫ್ರೆಂಡ್ಸ್. ಎಷ್ಟನೇ ರ್ಯಾಂಕ್ ಅಂತ ನನಗೂ ಕೂಡ ಕ್ಲಿಯರ್ ಗೊತ್ತಿಲ್ಲ. ಗುಲ್ಬರ್ಗ ಟಾಪ್ ಟೆನ್ ಸ್ಕೂಲ್ನೊಳಗೆ ಇದು ಮೂರನೇ ರ್ಯಾಂಕ್ ಏನು ಇರ್ಬೋದು ರೀ. ನನಗೂ ಕೂಡ ಅಷ್ಟೇ ಕ್ಲಿಯರ್ ಗೊತ್ತಿಲ್ಲ ರೀ. ಆದರೂ ಕೂಡ ಇಂಥ ಸ್ಕೂಲಲ್ಲಿ ನನ್ನ ಮಗ ಕಲೀಲಕತ್ತ ನಾನು ಹೆಮ್ಮೆ ಭಾಳ ಇದೆ ರೀ. ಆದ್ರೆ ಗೊತ್ತಿಲ್ಲ ಮಕ್ಕಳು ಎಷ್ಟು ಕಲಿತಾರೋ ಎಷ್ಟು ಬಿಡ್ತಾರೋ, ನಾವು ಮಾಡೋ ಪ್ರಯತ್ನ ಮಾಡಬೇಕ್ರಿ. ಮಕ್ಕಳು ಅವ್ರವ್ರ ನಸೀಬ್ದೊಳಗೆ ಏನಿರುತ್ತೆ ಅದು ಆಗುತ್ತೆ ಅಂತಾರೆ. ಆದ್ರೆ ನಮ್ಮ ಪ್ರಯತ್ನ ನಾವು ಬಿಡಬಾರ್ದು ಅಂಥೇಳಿ, ದುಡ್ಡು ಹೋಗ್ಲಕ್ಕಂತೇಳಿ ನಾವು ಕೂಡ ಇಷ್ಟು ದೊಡ್ಡ ಸ್ಕೂಲ್ನೊಳಗೆ ನಮ್ಮ ಮನೆಯವರ ನಮ್ಮದು ಎಲ್ಲ ಫ್ಯಾಮ್ಲಿ ಸಪೋರ್ಟ್ಲಿಂದ ಎಲ್ಲರೂ ಕೂಡ ಇರಲಿ, ದುಡ್ಡು ಹೋದ್ರೆ ಹೋಗಲಕ್ಕ ಸ್ಕೂಲ್ ಚಲೋ ಐತಿ. ಅಪ್ಪ ಸ್ಕೂಲ್ ಅಂದ್ರೆ ಅದ್ರ ಒಂದು ಹೆಸರು ಐತಿ, ರಿಕಾರ್ಡ್ ಐತಿ ಗುಲ್ಬರ್ಗದೊಳಗೆ. ಇಲ್ಲ ಅದೇ ಸ್ಕೂಲಿಗೆ ಹಾಕೋಣ ಅಂಥೇಳಿ ಈ ಸ್ಕೂಲ್ನೊಳಗೆ ಡಿಸೈಡ್ ಮಾಡಿಕೊಂಡು ಈ ಸ್ಕೂಲಿಗೆ ಹಾಕೊಂಡು ಹಾಕ್ಯಾರಿ ಫ್ರೆಂಡ್ಸ. ಅಂದರೆ ಒಂದು ವರ್ಷ ಮುಗೀತ್ರಿ, ನಾನು ಕೂಡ ಇದೇ ಫಸ್ಟ್ ಟೈಮ್ ಬರೋದು ನೋಡಿರಿ. ಡೈರೆಕ್ಟ್ ಸ್ಕೂಲಿಗೆ ಆಟೋನೇ ತೊಗೊಂಡು ಬಂದೇವು. ನನಗೂ ಕೂಡ ನಡೆಯೋಕ್ಕಾಗಲ್ಲ ಅಂತೇಳಿ ಒಳಗೆ ಸ್ಕೂಲ್ನೊಳಗನೆ ಆಟೋ ತೊಗೊಂಡು ಬಂದೆವು. ಎಲ್ಲ ಥರ ಎಲ್ ಕೆ ಜಿ ಹಿಡ್ಕೊಂಡು ಹಿಡ್ಕೊಂಡು ಎಲ್ಲ ಡಿಗ್ರಿ ಕಾಲೇಜ್ನವರೆಗೂ ಎಲ್ಲ ಥರ ಶಿಕ್ಷಣ ಅಪ್ಪ ಸ್ಕೂಲ್ನೊಳಗೆ ಅದರ. ಬೆಸ್ಟ್ ಕಾಲೇಜ್, ಬೆಸ್ಟ್ ಸ್ಕೂಲ್ ಅಂತ ಅನ್ಬೋದು. ಎಲ್ಲ ರೀತಿ ಸೌಲಭ್ಯ ಸೌಕರ್ಯಗಳು ಎಲ್ಲ ರೀತಿ ಅದಾವೆ ರೀ. ನೋಡಿ ಫ್ರೆಂಡ್ಸ, ಈಗ ಅಲ್ಲೊಂದೇನೋ ಲಿಸ್ಟ್ ಹಚ್ಚಿದ್ದಾರೆ. ನನ್ನ ಮಗ ಕೂಡ ನೋಡ್ತಾ ಇದ್ದ, ಮಮ್ಮಿ ಏನೋ ಹಚ್ಚಾರ ಅಂದ್ರೆ ನೋಡ್ತೀನಿ ಅಂತೇಳಿ. ಅವನು ಒಂದು ಎಕ್ಸಾಮ್ ಬರ್ದಿಲ್ಲ ರೀ, ಯಾಕಂದ್ರೆ ಹೇಳ್ದಾರೆ ಏನೋ N I N E T ಏನು ಯಾವ್ದು ಹೇಳ್ದಾರೆ ಇವ, ನನಗೂ ಕೂಡ ಅಷ್ಟು ಕರೆಕ್ಟ್ ಗೊತ್ತಿಲ್ಲ ರೀ. ಅದು ನೋಡ್ತಾ ಇದ್ದ, ಅವ್ರ ಫ್ರೆಂಡ್ಸ್ ಏನೋ ಬರ್ದಾರ, ಅವ್ರದ್ದು ರಿಸಲ್ಟ್ ನೋಡ್ತೀನಿ ಮಮ್ಮಿ ಅಂಥೇಳಿ. ನನ್ನ ಮಗ ಕೂಡ ನಿಂದ್ರ ಮಮ್ಮಿ, ಇಲ್ಲಿ ನನ್ನ ಫ್ರೆಂಡ್ಸ್ ಬರ್ದಾರ, ಅವ್ರ ರಿಸಲ್ಟ್ ನೋಡ್ತೀನಿ ಅಂತೇಳಿ ನೋಡ್ತಾ ಇದ್ದಾನೆ ರೀ. ತಾಯ್ದರಿಗೆ ಆಗೋ ಖುಷಿನೇ ಬೇರೆ ರೀ ಫ್ರೆಂಡ್ಸ್. ಮಕ್ಕಳು ಏನಾದರೂ ಒಂದು ಹೊಸದು ಕಲೀಲಕತ್ರ, ಹೊಸದು ಓದ್ಲಕತ್ರ, ಹೊಸದು ಮಾಡ್ಲಕತ್ರ ಅಂದ್ರೆ ತಾಯ್ದರಿಗೆ ಹಾಕೋ ಖುಷಿನೇ ಬೇರೆ ರೀ. ನೋಡ್ರಿ, ಇಲ್ಲಿ ಅಪ್ಪಾಜಿ ಅವ್ರ ಫೋಟೋ ಕಾಣಿಸ್ತಾ ಇದೆ. ಅಪ್ಪಾಜಿ ಅವರ ಮಗ ಹಾಗೂ ಅವ್ರ ಮನೆಯವ್ರ ಫೋಟೋ, ಶರಣ ಬಸಪ್ಪನ ಫೋಟೋ ಕೂಡ ಕಾಣಿಸ್ತಾ ಇದೆ. ಎಂಟ್ರೆನ್ಸ್ ರೀ ಇದು. ಹಾಸ್ಟೆಲ್ ರೀ ಫ್ರೆಂಡ್ಸ್ ಇದು. ಸ್ಕೂಲು ಕಟ್ಟಡ ಬೇರೆ ಇದೆ ರೀ, ಇದೆ ಗ್ರೌಂಡಲ್ಲಿನೇ ಸ್ಕೂಲ್ ಕಟ್ಟಡ ಬೇರೆ ಇದೆ. ಇದು ಹಾಸ್ಟೆಲ್ ರೀ. ಹಾಸ್ಟೆಲ್ದೊಳಗೆ ನೋಡ್ರಿ ಎಷ್ಟು ಚಂದ ಅದ ಪರಿಸರ ಅಂತೇಳಿ. ಅಂದರೆ ಎಲ್ಲ ಗಿಡಗಳು, ಹಸಿರು ವಾತಾವರಣ, ತುಂಬಾ ಸ್ವಚ್ಛತೆವಾಗಿದೆ ರೀ ಫ್ರೆಂಡ್ಸ್. ತುಂಬಾ ಸ್ವಚ್ಛ ಇದೆ. ನಾವು ಎಷ್ಟೇ ಮನೆಯಲ್ಲಿ ಕೂಡ ಎಷ್ಟು ಕ್ಲೀನ್ ಇರುತ್ತೋ ಗೊತ್ತಿಲ್ಲ, ಅಷ್ಟು ಕ್ಲೀನ್ ಇದ್ದಾರೆ. ಎಲ್ಲಿ ಒಂದು ಕಡ್ಡಿ ಇಲ್ಲ, ಕಸ ಇಲ್ಲ, ಆ ರೀತಿ ನೀಟಾಗಿ ಕ್ಲೀನಾಗಿ ಸ್ವಚ್ಛತೆವಾಗಿ. ನೋಡ್ರಿ, ಇಲ್ಲಿ ವಾರ್ಡನ್ ಕಡೆ ಬಂದು ಒಂದು ಹೋದ ಸರಿದು ಅಂದ್ರೆ ಅವು ಅವ್ರ ಸಂದ್ಕ, ನಮ್ಮ ಕಡೆ ಅದಕ್ಕೆ ಸಂದ್ಕ ಅಂತೀರಿ, ನೀವೇನಂತೀರ ಗೊತ್ತಿಲ್ಲ, ಪೆಟ್ಟಿಗೆ ಸಂದ್ಕ, ಅದನ್ನು ನಾನು ಇಲ್ಲೇ ಇಟ್ಟು ಹೋಗಿನಿ ಸರ ನಂದು ಅಂಥೇಳಿ ಅವ ಅವ್ರ ಕಡೆ ಕೇಳಿ ಇಸ್ಕೊಳಕತ್ತಾರೆ. ಮಕ್ಕಳು ಆ ರೀತಿ ಅವ್ರ ಸಂಗಟ ಮಿಂಗಲಾಗಿ ಮಾತಾಡೋದ್ರಿಂದ ನಮ್ಗಾಗೋ ಖುಷಿನೇ ಬೇರೆ ರೀ. ನೋಡಿರಿ, ಅವ್ರ ತಾತ ಕೂಡ ಇಲ್ಲ ನಾ ಹಿಡಿತೀನಿ ಅಂದರೂ ಕೂಡ ಇಲ್ಲ ನಾ ಒಬ್ಬನೇ ಒಯ್ತೀನಿ ಅಂತೇಳಿ ಈ ರೀತಿ ತನ್ನ ಸಂದ್ಕ ಕೂಡ ತಾನೇ ತೊಗೊಂಡು ಹೊಂಟಾನ್ರಿ. ಮಕ್ಕಳು ದೊಡ್ಡವರಾದರು ಬೆಳೆದ್ರು ಈ ರೀತಿ ತಮ್ಮ ಸ್ವಂತದ ಕೆಲಸ ತಾವೇ ತಮ್ಮ ಕೆಲಸ ತಾವೇ ಸ್ವಂತ ಮಾಡ್ಕೊಳಕತ್ರಂದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ರಿ. ನೋಡಿ, ಅವ್ರದ್ದು ಹಾಸ್ಟೆಲ್ ರೂಮ್ ರೀ ಫ್ರೆಂಡ್ಸ ಇದು. ಆರು ಜನ ಕೂಡಿ ಒಂದು ರೂಮ್ ಅದ ರೀ. ಬಂದು ಬಂದು ಕೂಡಲೇ ಹೋಗಿ ತನ್ನ ಬೆಡ್ನ ನೀಟ್ ಮಾಡ್ಕೊಳಕತ್ತಾನ್ರಿ. ಮಕ್ಕಳು ಈ ರೀತಿ ತಮ್ಮ ಜವಾಬ್ದಾರಿ ಹೊತ್ಕೊಂಡು, ಅಂದ್ರೆ ಹಾಸ್ಟೆಲ್ದಾಗಿದ್ದರೆ ಎಲ್ಲ ಮಕ್ಕಳು ಆ ರೀತಿ ಕಲ್ತು ಬಿಡ್ತಾರೆ. ಆದ್ರೆ ಮನೆಯೊಳಗಿದ್ರೆ ತಾಯಿ ತಂದೆ ಮ್ಯಾಗ ಡಿಪೆಂಡ್ ಇರ್ತಾರೆ, ಮನೆಯಲ್ಲಿದ್ದವ್ರ ಮ್ಯಾಗ ಡಿಪೆಂಡ್ ಇರ್ತಾರೆ. ಆದರೆ ಸ್ಕೂಲಿಗೆ ಹೋದ್ರು ಹಾಸ್ಟೆಲ್ಗೆ ಹೋದ್ರು ಅಂದ್ರೆ ತಮ್ಮ ಕೆಲಸ ತಾವು ಅನಿವಾರ್ಯ ಮಾಡ್ಕೊಳ್ಳೇಬೇಕಾಗತ್ತೆ. ಇದು ಒಂದು ಕಪಾಟ್ ಕೂಡ ತಾವು ಅವರ ಬುಕ್ಸು ಅದೇ ರೀತಿ ಹೋದ ವರ್ಷನೇ ಎಲ್ಲ ಇಲ್ಲಿ ಇಟ್ಟು ಹೋಗಿ ಮಮ್ಮಿ ಅಂಥೇಳಿ ನೋಡ್ಲಕತ್ತನ್ರಿ ಏನೇನೆಲ್ಲ ಅದಾವ ಅಂತೇಳಿ. ಇಬ್ಬರು ಜನ ಕೂಡಿ ಇದೊಂದು ಕಪಾಟ್ ಅದಂತ್ರಿ. ಎರಡು ಮಕ್ಕಳು ಸೇರಿಸಿ ಒಂದೊಂದು ಕಪಾಟು ಹಾಗೆ ಒಂದೊಂದು ಪೆಟ್ಟಿಗೆ ಕೂಡ ಅವ್ರ ಸ್ಕೂಲ್ ಕಡೆಯಿಂದ ಕೊಟ್ಟಾರೆ. ನಾವು ತೊಗೊಂಡು ಬರೋದಂದರೆ ಅವರ ಡೈಲಿ ಯೂಸಿನ ಬಟ್ಟೆ ಅಂದರೆ ನೈಟ್ ವೇರ್ ಬಟ್ಟೆ ಅಷ್ಟೇ ರೀ ಫ್ರೆಂಡ್ಸ್. ಸ್ಕೂಲ್ ಬಟ್ಟೆ ಹಾಗೆ ನೋಟ್ಬುಕ್ಕು ಎಲ್ಲ ಕೂಡ ಅವ್ರ ಕಡೆನೇ. ಅದರ ಫೀ ಮಾತ್ರ ತುಂಬಾ ಜಾಸ್ತಿ ಇದೆ. ನೋಡಿ ಫ್ರೆಂಡ್ಸ್, ಆ ಒಂದು ಬಟ್ಟೆ ಹಾಗೂ ಒಂದೆಲ್ಲ ನೋಟ್ಸ್ ಬುಕ್ ಅದೆಲ್ಲ ಕ್ಲೀನ್ ಮಾಡಿ ಇಟ್ಕೋಬೇ ಇಡ್ಬೇಕಂತೇಳಿ ನಾನು ಕೂಡ ಒಂದು ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೀನಿ. ಪೇಪರ್ನ ಹಾಕಿ ಅವ್ನ ಬಟ್ಟೆ ಕೂಡ ಕ್ಲೀ ಇಟ್ ಇಟ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಅವ್ರ ಸ್ಕೂಲ್ ಬಟ್ಟೆ ಹಾಗೂ ಒಂದೊಂದು ಸೈಡ್ ಇಟ್ಟರೆ ಮಮ್ಮಿನ ಎಲ್ಲ ಇಟ್ಕೋತೀನಿ ಬಿಡು ಬೇಡ ಅಂತ ಈ ರೀತಿ ಅಂದಾರೆ ಮಗ. ಇಲ್ಲ ಬಂದಿನಪ್ಪ ಫಸ್ಟ್ ಟೈಮ್ ಇಡ್ತೀನಿ, ಇಲ್ಲಾಂದರೆ ನಿಮ್ಮ ಮುತ್ತೆ ಬ ಅಂದರೆ ನಿಮ್ಮ ತಾತ ಬಂದರೆ ನೀನೇ ಇಟ್ಕೋತಿದ್ದಿ, ಈಗ ನಾ ಬಂದೀನಿ ಇಡ್ತೀನಿ ಹೇಳಂಥೇಳಿ ನಾನು ಕೂಡ ಅವನು ಎಲ್ಲ ಬಟ್ಟೆ ಕೂಡ ಒಂದೇ ಸೈಡ್ ಇಟ್ಟು ಅವ್ನಿಗೆ ಹೇಳ್ತಾ ಇದ್ದೆ, ಈ ಸೈಡ್ ಈ ಬಟ್ಟೆ ಇಲ್ಲಿಟ್ಟಿನಪ್ಪಾಜಿ ನೋಡಿ ಉಟ್ಕೋ ಅಂಥೇಳಿ. ಅವ್ನ ಸ್ಕೂಲ್ ನೋಡಿ ತುಂಬಾ ಖುಷಿ ಆಗ್ತಾಯಿದೆ ಫ್ರೆಂಡ್ಸ. ಯಾಕಂದರೆ ಎಲ್ಲ ರೀತಿ ಸೌಕರ್ಯ ಇದೆ, ಬೆಡ್ ಇದೆ, ಹಾಗೆ ಕಾ ಅವನಿಗೆ ಬಟ್ಟೆ ಇಟ್ಕೊಳ್ಳಿಕ್ಕೆ ಕಪಾಟು ಪೆಟ್ಟಿಗೆ ಕೂಡ ಎಲ್ಲರೂ ಎಲ್ಲನೂ ಕೂಡ ಅವರೇ ಹಾಸ್ಟೆಲ್ದವರೇ ಕೊಟ್ಟಾರೆ. ಅಂದ್ರೆ ದುಡ್ಡು ಜಾಸ್ತಿ ಇದೆ ರೀ ಫ್ರೆಂಡ್ಸ, ಪರವಾಗಿಲ್ಲ. ದುಡ್ಡು ತೊಗೊಂಡ್ರು ಕೂಡ ಸಿಸ್ಟಮ್ ಇದೆ, ಎಲ್ಲ ರೀತಿ ಏನು ಹೇಳ್ಕೊಳ್ಳೋಪ್ಲೇನೆ ಇದ್ರಿ ಅಂದ್ರೆ ಶಿಸ್ತಿದೆ. ಮನೆಯಲ್ಲಿ ಕೂಡ ನಾವು ಇಷ್ಟು ಶಿಸ್ತು ನೀಟು ಇಡೋಕ್ಕಾಗಂಗಿಲ್ಲ ರೀ. ಯಾಕಂದ್ರೆ ನಮ್ಮದು ಜಾಯಿಂಟ್ ಫ್ಯಾಮ್ಲಿ, ನಮ್ಮದು ಮನ್ಕೊಳಕ್ಕೆ ಹಾಸಿಗೆ ಸಿಕ್ಕರೆ ಸಾಕು ಅನಿಸ್ಬಿಡುತ್ತೆ ನಮ್ಮ ಫ್ಯಾಮ್ಲಿ ಒಳಗೆ. ಅಂದರೆ ಎಲ್ಲರ ಫ್ಯಾಮ್ಲಿಯಲ್ಲಿ ಹಾಗೆ ಅನಿಸುತ್ತೆ. ನಮ್ಮ ಫ್ಯಾಮ್ಲಿ ಜಾಯಿಂಟ್ ಫ್ಯಾಮ್ಲಿ ಒಳಗೆ ಜನ ಜಾಸ್ತಿ ಇದೀವಿ, ನಮ್ಮ ಮಕ್ಳು ಆ ರೀತಿ ಬೆಡ್ ಬೇಕು ಅದು ಬೇಕು ಇದು ಬೇಕೇನಿಲ್ಲ, ಅವ್ರು ಎಲ್ಲಿ ಇಲ್ಲೇ ಹಾಸ್ಕೊಂಡು ಮನ್ಕೋ ಅಪ್ಪಾಜಿ ಅಂದರೆ ಇಲ್ಲೇ ಹಾಸ್ಕೊಂಡು ಆ ರೀತಿ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾರೆ. ಆದ್ರೆ ಸ್ಕೂಲ್ ಒಳಗೆ ಎಲ್ಲ ರೀತಿ ಸೌಕರ್ಯ ಇದೆ, ಆದ್ರೆ ಫ್ಯಾಮ್ಲಿನ ತುಂಬಾ ಮಿಸ್ ಮಾಡ್ಕೋತಾರೆ.
ನಾವು ಕೂಡ ತುಂಬಾ ಮಿಸ್ ಮಾಡ್ಕೋತೀವಿ ಫ್ರೆಂಡ್ಸ. ಏನಾದರೂ ಹಬ್ಬ ಹರಿದಿನಗಳು ಬಂದರೂ ಕೂಡ ನಮ್ಮ ಮಕ್ಕಳು ಹಾಸ್ಟೆಲಲ್ಲಿ ಅದಾರಲ್ಲಪ್ಪ, ಅವ್ರೇನೆಲ್ಲಾನು ಮಿಸ್ ಮಾಡ್ಕೋತಾರಲ್ಲ, ಅವ್ರಿಗೆ ಹಬ್ಬಗಳು ಗೊತ್ತಾಗ್ತವೇನಿಲ್ಲ ಈ ರೀತಿ ವಿಚಾರ ಮಾಡ್ತೀವಿ. ಆದರೆ ಫ್ರೆಂಡ್ಸ, ಇಲ್ಲಿ ಸ್ಕೂಲ್ನೊಳಗೆ ಎಲ್ಲ ರೀತಿ ಅವರು ಕೂಡ ಕಲಿಸ್ತಾರೆ. ಇದು ಇವತ್ತು ಈ ಹಬ್ಬ ಅದ, ಇವತ್ತು ಈ ಅಮಾವಾಸ್ಯೆ ಅದ, ಇವತ್ತು ಈ ಹುಣ್ಣಿಮೆ ಅದ ಅಂತೇಳಿ ಸ್ಕೂಲಲ್ಲಿ ಕೂಡ ಎಲ್ಲ ಸ್ಕೂಲಲ್ಲಿ ಏನು ಗೊತ್ತಿಲ್ಲ. ಎರಡು ವರ್ಷ ಐತ್ರಿ ಫ್ರೆಂಡ್ಸ ನನ್ನ ಮಗ ಈ ಸ್ಕೂಲ್ನೊಳಗೆ ಅದನ್ರಿ. ಪ್ರತಿ ಅಮಾವಾಸ್ಯೆ ಕೂಡ ಹೋಳ್ಗೆ ತುಪ್ಪ ನಾವು ಮನೆಯೊಳಗೆ ಯಾವ ರೀತಿ ಮಾಡ್ತೀವಿ ಅದಕ್ಕಿಂತ ಜಾಸ್ತಿನೇ ಮಾಡ್ತಾರೆ ಮಮ್ಮಿ ಅಂತ ಈ ರೀತಿ ಹೇಳ್ತಿರ್ತಾನೆ ರೀ ಅವನು. ಆ ರೀತಿ ಸ್ಪೆಷಲಿಟಿ ಕೂಡ ಅದ ರೀ ಈ ಸ್ಕೂಲ್ನೊಳಗೆ. ಅವನು ಕೂಡ ಬೆಡ್ ಅದು ಕ್ಲೀನ್ ಮಾಡ್ಕೊಂಡು ಅವನದೆಲ್ಲ ಸಾಮಾನುಗಳು ಒಂದು ಟಿಕಾಣಿಗೆ ಹಚ್ಚಿ ಈಗ ಅವ್ನಿಗೆ ಸ್ಕೂಲಿಗೆ ಭೇಟಿ ಆಗ್ಬೇಕಂತೇಳಿ ಹೊರಟಿದ್ದೀವಿ ನೋಡ್ರಿ. ನಮ್ಮದು ಹೋದ ವರ್ಷ ಅಡ್ಮಿಷನ್ ಇರೋದ್ರಿಂದ ಫಸ್ಟ್ ಏನು ಅಡ್ಮಿಷನ್ ತೊಗೊಳೋದೇನು ಬೇಕಾಗಿಲ್ಲ ರೀ. ಅದ್ರ ಸಲುವಾಗಿ ನಾವು ಡೈರೆಕ್ಟ್ ಹಾಸ್ಟೆಲ್ಗೆ ಭೇಟಿ ಕೊಟ್ಟು ಅಲ್ಲಿ ಹಾಸ್ಟೆಲ್ದಲ್ಲಿ ಅವನದೆಲ್ಲ ಟಿಕಾಣಿಗಿಟ್ಟು ಅಂದರೆ ಅವನ ಸಾಮಾನುಗಳು ಎಲ್ಲ ರೀತಿ ಸಜ್ಜು ಮಾಡಿ ಈಗ ಅವರ ಟೀಚರ್ಸ್ಗೆ ಭೇಟಿ ಆಗ್ಬೇಕಂತೇಳಿ ಮತ್ತೊಂದು ಬಿಲ್ಡಿಂಗ್ ಅಂದ್ರೆ ಅದೇ ಗ್ರೌಂಡ್ನೊಳಗನೆ ಬಿಲ್ಡಿಂಗ್ ಚೇಂಜ್ ಅದ ರೀ. ಸ್ಕೂಲಿಂದ ಬೇರೆ ಐತೆ, ಹಾಸ್ಟೆಲ್ ಬೇರೆ ಅದ ರೀ. ಈಗ ಅವ್ರಿಗೆ ಭೇಟಿ ಆಗ್ಬೇಕಂತೇಳಿ ಹೊರಟೀವಿ ನೋಡಿರಿ ಫ್ರೆಂಡ್ಸ. ನೋಡಿರಿ ಅವರ ಟೀಚರ್ಸ್ಗಳು ಇಲ್ಲಿ ಫಾರ್ಮ್ ಅದು ತು ಫಾರ್ಮ್ ಅದು ತುಂಬ್ಲಾಕತ್ತಾರೆ, ಸಾರಿ ಫಾರ್ಮ್ ತುಂಬ್ಲಾಕತ್ತಾರ. ನಾವು ಕೂಡ ಅವ್ರ ತಾತ ಕೂಡ ಕೇಳಿದ್ರು, ಇಲ್ಲ ನಿಮ್ಮದು ಹೋದ ವರ್ಷದ ಅಡ್ಮಿಷನ್ ಅದ, ನೀವು ನಾಳೆಯಿಂದ ಸ್ಕೂಲಿಗೆ ಅಟೆಂಡ್ ಆಗಪ್ಪಿ ಅಂತೇಳಿ ನನ್ನ ಮಗನಿಗೆ ಹೇಳಿದ್ರು ಅವರು ಟೀಚರ್ಸ್. ಈಗ ಅವನಿಗೆಲ್ಲ ಟೀಚರ್ಸ್ಗಳಿಗೆ ಪರಿಚಯ ಮಾಡಿ ಅಂದ್ರೆ ಪರಿಚಯ ಅದ ರೀ, ಅಂದ್ರೆ ಅವ್ರಿಗೆಲ್ಲರಿಗೆ ಭೇಟಿ ಮಾಡಿಸಿ ನೋಡಿ ಫ್ರೆಂಡ್ಸ್. ಅವ್ರದ್ದು ಊಟದ ಹಾಲ್ ರೀ ಇದು. ಎಷ್ಟು ನೀಟಾಗಿ, ಎಷ್ಟು ಕ್ಲೀನಾಗಿ, ಎಷ್ಟು ಸ್ವಚ್ಛತೆಯಾಗಿ ನಮ್ಮ ಮನೆಯಲ್ಲಿ ಕೂಡ ಈ ರೀತಿ ಮಾಡೋಕ್ಕಾಗಂಗಿಲ್ಲ ರೀ. ಎಲ್ಲ ಸಿಸ್ಟಮ್ ರೀ ಫ್ರೆಂಡ್ಸ, ಎಲ್ಲ ರೀತಿ ಈ ರೀತಿ ಅರೇಂಜ್ ಮಾಡಿ ಇಟ್ಕೊಳ್ಳೋಣ. ಆಮೇಲೆ ನೆಕ್ಸ್ಟ್ ಮಕ್ಕಳು ಹೋಗಿ ತಾವು ಟೇ ಬಡಿಸ್ಕೊಂಡು ಊಟ ಮಾಡ್ಬೋದು. ಎಲ್ಲಾನು ಮಧ್ಯದೊಳಗನೆ ಚಪಾತಿ, ಅನ್ನ, ಸಾರು, ಪಲ್ಯ ಈ ರೀತಿ ಎಲ್ಲ ರೀತಿ ಟೇಬಲ್ ಅರೇಂಜ್ಮೆಂಟ್ ಅದ ರೀ. ತುಂಬಾ ಕ್ಲೀನ್ ಅದ, ತುಂಬಾ ಸ್ವಚ್ಛತವಾಗಿದೆ. ನಿಮ್ಮ ಮಕ್ಕಳಿಗೆ ಹಾಸ್ಟೆಲ್ ಬಿಡಬೇಕಿದ್ರೆ ದುಡ್ಡು ಹೋದ್ರೂ ಪರವಾಗಿಲ್ಲ ರೀ, ನೀಟ್ ಕಲಿತಾರೆ, ನೀಟ್ನೆಸ್ ಕಲಿತಾರೆ, ಹಾಗೆ ಸ್ವಚ್ಛತೆ ಅದ ರೀ. ಎಲ್ಲ ರೀತಿ ಹೇಳ್ಕೊಡ್ತಾರೆ ನೋಡಿರಿ. ನೀವು ಬೇಕಿದ್ರೆ ಈ ಸ್ಕೂಲ್ನೊಳಗೆ ಅಡ್ಮಿಷನ್ ತೊಗೋರಿ ಅಂತ ಹೇಳ್ಕೊತೀನಿ ನೋಡಿರಿ, ಹೇಳ್ತೀನಿ ನೋಡಿರಿ ಫ್ರೆಂಡ್ಸ್. ಅಷ್ಟು ಕ್ಲೀನ್ ಅದ ನೋಡಿರಿ. ಮನೆಯೊಳಗೆ ಕೂಡ ನಮ್ಗೆ ಇಷ್ಟು ಮಾಡ್ಲಿಕ್ಕಾಗಂಗಿಲ್ಲ, ಆದರೆ ಮಕ್ಕಳು ತಿನ್ನೋರಿಗೆ ತಿನ್ನೋರು ಇರ್ಬೇಕು ನೋಡ್ರಿ. ಅಂದ್ರೆ ತಿನ್ನಬೇಕು. ಯಾವುದು ಎರಡು ಥರ ಪಲ್ಯ ಕೊಡ್ತಾರೆ, ಚಪಾತಿ, ರೊಟ್ಟಿ, ಒನ್ ಟೈಮ್ ರೊಟ್ಟಿ ಕೊಡ್ತಾರೆ, ಒನ್ ಟೈಮ್ ಒನ್ ಟೈಮ್ ಚಪಾತಿ, ಹಾಗೆ ಮೊಸರು, ಹಿಂಡಿ, ಈ ರೀತಿ ಎಲ್ಲ ಥರ ಊಟ ಕೂಡ ಶಿಸ್ತಿದೆ ನೋಡಿರಿ ಫ್ರೆಂಡ್ಸ. ಎಷ್ಟು ನೀಟಾಗಿ, ಎಷ್ಟು ಕ್ಲೀನಾಗಿ. ನನಗೂ ಕೂಡ ತುಂಬಾ ಆಶ್ಚರ್ಯ ಅನ್ನಿಸ್ತು, ನಾವು ಮನೇಲಿ ಕೂಡ ಈ ರೀತಿ ಎಷ್ಟು ನೀಟಾಗಿ ಮಾಡೋಂಗಿಲ್ಲ, ಎಷ್ಟು ಸಿಸ್ಟಮ್ ಅದ. ನಾವು ದುಡ್ಡು ಕೊಟ್ಟು ಹೋಟೆಲ್ಗೆ ಹೋದರೂ ಕೂಡ ಅಷ್ಟು ಕ್ಲೀನ್ ಇರೋಂಗಿಲ್ಲ ಹೋಟೆಲ್ಗಳು. ಈ ರೀತಿ ಸ್ಕೂಲ್ನೊಳಗೆ ಎಷ್ಟು ನೀಟ್ ಇಟ್ಟಾರಲ್ಲಪ್ಪ ಅಂಥೇಳಿ ತುಂಬಾ ನನ್ನ ಮಗನ ಸ್ಕೂಲ್ ನೋಡಿ ತುಂಬಾ ಖುಷಿ ಆಯ್ತು ನೋಡಿರಿ ಫ್ರೆಂಡ್ಸ್. ಎಲ್ಲ ಮಕ್ಕಳಿಗೆ ಈಗ ಊಟಕ್ಕೆ ಒಂದು ಗಂಟೆ ಮಧ್ಯಾಹ್ನ ಊಟಕ್ಕೆ ಬಿಟ್ಟದ ನೋಡಿರಿ. ಈಗ ಎಲ್ಲ ಮಕ್ಕಳು ಕೂಡ ಈ ರೀತಿ ಟೇಬಲ್ ಅರೇಂಜ್ಮೆಂಟ್ ಅದ ನೋಡಿರಿ ಫ್ರೆಂಡ್ಸ. ನನ್ನ ಮಗನಿಗೆ ಹಾಸ್ಟೆಲಲ್ಲಿ ಬಿಟ್ಟು ರಿಟರ್ನ್ ಹೋಗ್ತಾ ಇದ್ದೀರಿ ಫ್ರೆಂಡ್ಸ. ಅವನು ಕೂಡ ತುಂಬಾ ಸಿಕ್ಕಾಪಟ್ಟೆ ಅಳ್ತಾ ಇದ್ದ. ನನಗೂ ಕೂಡ ಮನಸ್ಸಿಗೆ ತುಂಬಾ ಬೇಜಾರಾಯಿತು. ಏನೋ ಒಂಥರ ಕಸಿ ಬಿಸಿ ಹೊಟ್ಟೆಯಲ್ಲಿ ಸಂಕಟ ಆಗ್ಲಕತ್ತೈತ್ರಿ. ಅದ್ರ ಸಲುವಾಗಿ ವಿಡಿಯೋ ಮಾಡ್ಲಿಕ್ಕಾಗಲಿಲ್ಲ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.